ನನ್ನ ಯೂಟ್ಯೂಬ್ ಕನ್ನಡ ವೀಕ್ಷಕರಿಗೆ ಹೌಸ್ ಪ್ಲಾನ್ ಇನ್ ಕನ್ನಡ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಬಾದಾಮಿ ಇಂದ ರೋಣ ಹೋಗೋ ರೋಡಲ್ಲಿ ಬೇಲೂರು ಅನ್ನೋ ಒಂದು ಊರಲ್ಲಿ ಒಂದು ರೆಸಿಡೆನ್ಷಿಯಲ್ ಮನೆ, ಗ್ರೌಂಡ್ ಫ್ಲೋರ್ ಮನೆ ಪ್ಲಾ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದೀವಿ. ಇದು ಟರ್ನ್ ಕೀ ಪ್ರಾಜೆಕ್ಟು. ನನಗೆ ಆಲ್ಮೋಸ್ಟು ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಆಗುತ್ತೆ, ಎರಡು ನೂರು ಕಿಲೋಮೀಟರ್ ಆಗುತ್ತೆ ಡಿಸ್ಟೆನ್ಸು. ಬಾದಾಮಿಯಲ್ಲಿ ಎರಡು, ಬೇಲೂರಲ್ಲಿ ಒಂದು, ಈಗ ಮೂರನೇ ಸೈಟ್ ಇದು. ಟರ್ನ್ ಕೀ ಪ್ರಾಜೆಕ್ಟ್, ಮೂರು ಕೂಡ ಟರ್ನ್ ಕೀ ಪ್ರಾಜೆಕ್ಟು. ಇವತ್ತು ಪುಟ್ಟಿಂಗ್ ಹಾಕಿಸ್ತಾ ಇದ್ದೀನಿ. ಸೊ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಚೆಕ್ ಮಾಡಿಬಿಟ್ಟು ಈಗ ಪುಟ್ಟಿಂಗ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. Footing excavation almost hard soil ಇದೆ ಇವ್ರದ್ದು. ಕೆಳಗಡೆ ರಾಕ್ಸು, ಕಲ್ಲು ಬರುತ್ತೆ, ಬಿಳಿ ಕಲ್ಲು, ತುಂಬ ಹಾರ್ಡ್ ಇದೆ. ಐದು ಫೀಟ್ ಡೆಪ್ತ್ ಹೊಡ್ಸಿದ್ದೀವಿ ಆಲ್ಮೋಸ್ಟು. ಸ್ಟೀಲ್ಗಳು ನೋಡ್ಬೋದು, ಎಲ್ಲ ಜೆ ಎಸ್ ಡಬ್ಲ್ಯೂ ನ್ಯೂ ಸ್ಟೀಲ್ನ ಯೂಸ್ ಮಾಡಿದ್ದೀವಿ. ಡಬಲ್ ಫೈವ್ ಜೀರೋ ಡಿ ನೋಡ್ಬೋದು, J S W new steel double five zero D best steel ಅಂತಲೇ ಹೇಳ್ಬೋದು ಇವಾಗ, ಇನ್ ಇಂಡಿಯಾನೇ ಅಂತಲೇ ಹೇಳ್ಬೋದು. ಎಲ್ಲವನ್ನೂ ಯೂಸ್ ಮಾಡಿದ್ದೀವಿ ನಾವು. ಟಾಟಾ ಯೂಸ್ ಮಾಡಿದ್ದೀವಿ, ಇಂಡಸ್ ಯೂಸ್ ಮಾಡಿದ್ದೀವಿ, ಆಲ್ಮೋಸ್ಟ್ ಆಲ್ ಬ್ರ್ಯಾಂಡ್ ಸ್ಟೀಲ್ನ ಯೂಸ್ ಮಾಡಿದ್ದೀವಿ. ನಿಯರ್ ಬೈ ಅವೈಲೇಬಲ್ ಇರುವಂಥ ಬ್ರ್ಯಾಂಡ್ಗಳು, ಸಿಟಿ ಲೆವೆಲಲ್ಲಿ ಅವೈಲೇಬಲ್ ಇರುವಂಥ ಬ್ರ್ಯಾಂಡ್ಗಳು. ಮ್ಯಾಟ್ಗಳನ್ನ ನೋಡ್ಬೋದು, ಪ್ರತಿಯೊಂದು ಮ್ಯಾಟಿಗೂ ಬೆಂಟಪ್ ಹೊಡೆದ್ಬಿಟ್ಟೆ ಮಾಡಿರುವಂಥದ್ದು. ಕಾಲಮ್ ಲೆಗ್ ಕೂಡ ಅಷ್ಟೇ, ಕಾಲಮ್ ಲೆಗ್ನ ಎಂಡ್ ಪಾಯಿಂಟಲ್ಲಿ ಮತ್ತೆ ಫೋರ್ಟಿ ಫೈವ್ ಡಿಗ್ರಿ ಬೆಂಟಪ್ ಮಾಡಿದ್ದೀವಿ. ವರ್ಕರ್ಸ್ ಬಂದ್ಬಿಟ್ಟು ಮಂಗಳೂರಲ್ಲಿ ಕೆಲಸ ಮಾಡಿದಿರುವಂಥವ್ರು, bar bending and shuttering worker Yateem Sab ಅಂತ, ತುಂಬ ಪರ್ಫೆಕ್ಟ್ ವರ್ಕರ್ ಅಂತಲೇ ಹೇಳ್ಬೋದು. ಡ್ರಾಯಿಂಗನ್ನು ಕೊಟ್ಟರೆ ಸಾಕು, ಕ್ಲೀನಾಗಿ ಎಲ್ಲವನ್ನು ಹ್ಯಾಂಡಲ್ ಮಾಡ್ತಾರೆ. ಇನ್ನೂ ಬರಲಿಲ್ವಾ ಕಾಂಕ್ರೀಟ್ ಮಿಷನು? ಭಾಳ ಲೇಟ್ ಆಯ್ತು ಆದರೂ. ನಾನು ಕರೆಕ್ಟು ಒಂದು ಕಿಲೋಮೀಟ್ರ್ ಅಲ್ಲಿ ಆ ಸೇತುವೆಯಿಂದ ಕಾರ್ ಪಂಚರು, ಮುಕ್ಕಾಲು ಗಂಟೆ. ಹಾಂ, ಸ್ಟೆಪ್ನಿ ಎಲ್ಲ ಚೇಂಜ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಇಷ್ಟೊತ್ತಾಯ್ತು. ಆ ಟರ್ನ್ ಇದೆ ಅಲ್ಲ, ಟರ್ನ್ ಇದೆ ಅಲ್ಲ, ಹಿಂಗೆ ಬಂದೆ ನಾನು.
ಬೇಗ ಬರ್ತಿದ್ರಿ ನೀವು.
ಇದಕ್ಕೆ ಅಂತ ದಾನ್ಸೇಶ್ವರಿ ಊರಿಗೆ ಹೋಗೋದು, ಆ ರೋಡ್ಕಿಂತ ಆ ಟರ್ನ್ಗಿಂತ ಸ್ವಲ್ಪ ಹಿಂದೆ, ಕರೆಕ್ಟ್ ಒಂದು ಕಿಲೋಮೀಟ್ರ್ ಇಲ್ಲಿಗೆ.
ಹಾಂ, ಅಲ್ಲಿ ಟರ್ನ್.
ಎಂಟು ಒಂಬತ್ತು ಕಾಲಿಗೆ ಅಲ್ಲಿದ್ದೀನಿ ನಾನು. ನಲ್ಲಿ ನೀರು ಯೋಗ ಇವತ್ತು ಬಂತ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ. ನೆಕ್ಸ್ಟ್ ವಿಡಿಯೋ ಅಪ್ಡೇಟ್ಸ್ಗೆ ಬೆಲ್ ಐಕನ್ನ ಆನ್ ಮಾಡಿ. ಹಾಗೆ ನಿಮಗೆ ಏನಾದ್ರು ಪ್ರಶ್ನೆಗಳು ಕೇಳಬೇಕು ಅಂತ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಪ್ಲ್ಯಾನ್ ಮತ್ತು ವಾಸ್ತು ಬಗ್ಗೆ ಏನಾದ್ರು ಪ್ರಶ್ನೆ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.